ಈ ರೀತಿಯ ಅದ್ಭುತವಾದ ಮೈಸೂರು ಪಾಕನ ಮನೆಯಲ್ಲೇ ಹೇಗೆ ಮಾಡೋದು ಅಂತ ತುಂಬ ಸುಲಭವಾಗಿ ತೋರಿಸ್ಕೊಟ್ಟಿದ್ದೀನಿ. ಒಮ್ಮೆ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ಸುಶೀಸ್ ಕಿಚನಿಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ.
ಇವತ್ತು ನಾವು ಸಿಂಪಲ್ ಆಗಿ ಒಂದು ಸೂಪರಾದ ಮೈಸೂರು ಪಾಕನ್ನು ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಬಹಳ ಸುಲಭ ವಿಧಾನದಲ್ಲಿ ತಿಳಿಸ್ಕೊಡ್ತೀನಿ. ಯಾರು ಬೇಕಾದರೂ ಮಾಡ್ಕೊಳ್ಳುವಂಥ ಒಂದು ಮೈಸೂರು ಪಾಕ್ ಅಡಿಗೆ ಇವತ್ತು ಮಾಡೋಣ. ಬನ್ನಿ ಹೇಗೆ ಮಾಡೋದು ನೋಡೋಣ. ನೀವು ಬೌಲ್ ಅಥವಾ ಒಂದು ಕಪ್ಪ ಅಳತೆಗೆ ತಗೊಳ್ಳಿ. ನಾನು ಈ ಥರದೊಂದು ಬೌಲ್ ತಗೊಂಡಿದ್ದೀನಿ. ಇದರಲ್ಲಿ ಒಂದು ಬೌಲಷ್ಟು ಕಡಲೆ ಹಿಟ್ಟನ್ನು ಚೆನ್ನಾಗಿ ಜರಡಿ ಹಿಡ್ಕೊಂಡು ಇಟ್ಕೊಂಡಿದ್ದೀನಿ. ಮೆಷರ್ಮೆಂಟ್ ಕಪ್ಪು ತುಂಬ ಇಂಪಾರ್ಟೆಂಟ್. ಇದೇ ಸೇಮ್ ಕಪ್ಪಲ್ಲಿ ಸಕ್ಕರೆ ಕೂಡ ಒಂದೂವರೆ ಕಪ್ಪಷ್ಟು ಹಾಕೊಳ್ತಾ ಇದ್ದೀನಿ. ಕರೆಕ್ಟಾಗುತ್ತೆ. ಸೇಮ್ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ಸಕ್ಕರೆ, ತುಪ್ಪ ಕೂಡ ಒಂದೂವರೆ ಕಪ್ಪು ಇದರಲ್ಲೇ ತಗೊಂಡ್ರೆ ಆಯಿತು. ನೀವು ಎಣ್ಣೆ ಕೂಡ ಬಳಸಿ ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಾಗುತ್ತೆ. ಬಿಸಿ ಮಾಡಲಿಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ತುಪ್ಪ ಸೇರಿಸ್ಕೊಳ್ಳೋಣ, ಒಂದೂವರೆ ಬೌಲಷ್ಟು. ಕಡಲೆ ಹಿಟ್ಟನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಕೈಯಲ್ಲೇ ಕಲಿಸ್ಕೊಳ್ಬೇಕು. ಅವಾಗ ಗಂಟೆ ಇಲ್ಲದಾಗೆ ಚೆನ್ನಾಗಿ ಕಲಿಸ್ಕೊಳ್ಬೋದು. ಈ ಥರ ಕಲಸಿ ಆಮೇಲೆ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಮೈಸೂರು ಪಾಕ. ತುಪ್ಪ ಬಿಸಿ ಇರಬೇಕು ನಾವು ಮೈಸೂರು ಪಾಕಕ್ಕೆ ಹಾಕೊಳ್ಳುವಾಗ. ಕೈಯಲ್ಲಿ ಚೆಂದ ಕಲಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ನಾನು ತಗೊಂಡಿರುವ ಅಳತೆ ಕಡಲೆ ಹಿಟ್ಟಿಗೆ ಸೇಮ್ ಬೌಲಲ್ಲೇ ಒಂದೂವರೆ ಕಪ್ಪಷ್ಟು ತುಪ್ಪ ಮತ್ತು ಸಕ್ಕರೆ. ಅಳತೆ ಕರೆಕ್ಟ್ ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ. ಈ ಹದದಲ್ಲಿ ಹಿಟ್ಟನ್ನು ಕಲಿಸ್ಕೊಂಡಿರಬೇಕು. ಯಾರು ಹೊಸಬ್ರು ಕೂಡ ಆರಾಮಾಗಿ ಮಾಡ್ಕೋಬೋದು, ಏನು ಭಯ ಪಡದೆ. ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನೀವು ಮಾಡಿ ಇದನ್ನು ರುಚಿ ನೋಡಿ ಹೇಗಿತ್ತು ಅಂತ.
ತುಪ್ಪ ಈ ಹದದಲ್ಲಿ ಬಿಸಿ ಆಗ್ತಾನೆ ಇರಬೇಕು, ಚೆನ್ನಾಗಿ ಕುದೀತಾ ಇರಬೇಕು ತುಪ್ಪ, ಅದನ್ನೇ ಹಾಕೋಬೇಕು. ಮೈಸೂರು ಪಾಕ ಮಾಡ್ಕೊಳ್ಳೋಕ್ಕೆ ದಪ್ಪ ತಳದ ಸ್ವಲ್ಪ ಅಗಾಲವಾದ ಪಾತ್ರೆನೇ ಇಟ್ಕೊಂಡಿರಬೇಕು, ಆವಾಗ ಚೆನ್ನಾಗಿ ತಿರುಗಿಸ್ಕೊಳ್ಳೋಕೆಲ್ಲ ಈಸಿ ಆಗುತ್ತೆ. ಸಕ್ಕರೆ ಹಾಕ್ಕೊಂಡು ನಾವು ತಗೊಂಡಿರುವ ಅಳತೆ ಕಪ್ಪಲ್ಲೇನೆ ಅರ್ಧ ಕಪ್ಪಷ್ಟು ನೀರು ಹಾಕೊಳ್ಳೋಣ. ಸಕ್ಕರೆ ಪಾಕ ಮಾತ್ರ ಒಂದೆಳೆ ಪಾಕ ಚೆನ್ನಾಗಿ ಬರೆಸ್ಕೊಳ್ಬೇಕು. ಮೈಸೂರು ಪಾಕ ಮಾಡ್ಕೊಳ್ಳುವಾಗ ಅಳತೆ ಮಾತ್ರ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಫಸ್ಟ್ ಟೈಮ್ ಮಾಡುವವರು ಒಂದು ಸಣ್ಣ ಕಪ್ಪು ಮೆಷರ್ಮೆಂಟಲ್ಲಿ ಕಡಲೆ ಹಿಟ್ಟಲ್ಲಿ ಮಾಡ್ಕೊಳ್ಳಿ, ಆವಾಗ ಸರಿ ಬರುತ್ತೆ ನಿಮಗೆ. ಆಮೇಲಿಂದ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಬೋದು. ಇನ್ನೇನು ಹಬ್ಬಗಳೆಲ್ಲ ಬರ್ತಾ ಇದೆ, ಯಾವಾಗ ಬೇಕು ಆವಾಗ ಮಾಡ್ಕೊಂಡು ತಿನ್ಬೋದು. ಒಂದ್ಸರಿ ಕಲಿಯುವಾಗ ಅಷ್ಟೇನೆ ಕಷ್ಟ ಆಗೋದು, ಆಮೇಲಿಂದ ಆರಾಮಾಗಿ ಮಾಡ್ಕೋಬೋದು. ಎಲ್ಲ ಅಡುಗೆನೂ ಹಾಗೆ ಅಲ್ವಾ, ಒಂದ್ಸರಿ ಫೇಲ್ಯೂರ್ ಆಗುತ್ತೆ, ಆಮೇಲೆಲ್ಲ ಕರೆಕ್ಟಾಗಿ ಅಳತೆ ಗೊತ್ತಾಗುತ್ತೆ. ತುಂಬ ಜನರು ಬೇರೆ ಬೇರೆ ಅಡುಗೆ ಮಾಡಲಿಕ್ಕೆ ನನಗೆ ಕಮೆಂಟಲ್ಲಿ ಕೇಳಿರ್ತೀರ. ಸ್ವಲ್ಪ ತಡ ಆಗುತ್ತೆ ಅಪ್ಲೋಡ್ ಮಾಡೋದು, ಸಮಯದ ಅಭಾವ ಇರೋದ್ರಿಂದ ಕ್ಷಮೆ ಇರಲಿ. ಒಂದು ಹದಿನೈದು ದಿನ ಲೇಟ್ ಆದರೂ ಕೂಡ ನಾನು ಅದನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ ನಿಮ್ಮ ಕೋರಿಕೆ ಮೇರೆಗೆ. ಡಿಲೇ ಮಾಡಿದ್ದಕ್ಕೆ ಮತ್ತೊಮ್ಮೆ ನಿಮ್ಮನ್ನ ಕ್ಷಮೆ ಕೇಳ್ತಾ ಇದ್ದೀನಿ. ಈ ಹದದಲ್ಲಿ ಚೆನ್ನಾಗಿ ಕುದ್ದು ನೊರೆ ಬರುವಾಗ ಒಂದ್ಸರಿ ನಮ್ಮ ಪಾಕನ ಚೆಕ್ ಮಾಡ್ಕೊಳ್ಳೋಣ. ನಮ್ಮ ಪಾಕ ನೋಡಿ ಈ ರೀತಿಯಲ್ಲಿ ಒಂದೆಳೆ ಪಾಕ ರೆಡಿಯಾಗಿದೆ. ಇವಾಗ ನಾವು ಕಡಲೆ ಹಿಟ್ಟು ಏನು ಕಲಸಿ ಇಟ್ಕೊಂಡಿದೀವಿ ಅದನ್ನು ಹಾಕೊಳ್ಳೋಣ. ಸ್ವಲ್ಪ ಉರಿ ಕಡಿಮೆ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟು ಹಾಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಬೇಕು, ಕೈ ಬಿಡದೆ. ಗಂಟಾಗುವ ಚಾನ್ಸಸ್ ಇರುತ್ತೆ, ಹಾಗಾಗಿ ಹಾಕುವಾಗ ಮಾತ್ರ ಉರಿ ಲೋ ಇರಲಿ, ಆಮೇಲೆ ಹೈ ಫ್ಲೇಮ್ ಮಾಡ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಪಾಕದಲ್ಲಿ ಕಡಲೆ ಹಿಟ್ಟನ್ನು ಬೇಯಿಸ್ಕೊಳ್ಬೇಕು. ಆಮೇಲೆ ತುಪ್ಪ ಏನು ಕಾಯಿಸಿ ಇಟ್ಕೊಂಡಿದೀವಿ ಅದನ್ನು ಹಾಕೋಬೇಕು. ತುಪ್ಪ ಹಾಕುವಾಗ ಹೊಗೆ ಬರಬೇಕು, ಅಷ್ಟು ಬಿಸಿ ಇರಬೇಕು. ಕಡಲೆ ಹಿಟ್ಟನ್ನು ಹುರಿದು ಕೂಡ ಮಾಡ್ಕೊತಾರೆ, ಅದು ಕೂಡ ಚೆನ್ನಾಗಾಗುತ್ತೆ. ಎಣ್ಣೆ ಹಾಕೊಂಡು ಕೂಡ ಮಾಡ್ಕೊಳ್ಬೋದು, ಆದರೆ ಮೈಸೂರು ಪಾಕ ಅಂದರೆ ಮೈನ್ ಇಂಗ್ರೀಡಿಯೆಂಟ್ಸೇ ತುಪ್ಪ ಅಲ್ವಾ, ಹಾಗಾಗಿ ತುಪ್ಪದ ಗಮನದಲ್ಲಿ ಮಾಡಿದ್ರೇ ಮೈಸೂರು ಪಾಕ ಒಂದು ತುಂಬ ತಿನ್ನೋಕ್ಕೆ ಕೂಡ ಮಜಾ ಬರುತ್ತೆ. ಹಾಗಾಗಿ ನಾನು ತುಪ್ಪದಲ್ಲೇ ಮಾಡೋದು ಆಲ್ಮೋಸ್ಟ್. ತುಪ್ಪ ಸ್ವಲ್ಪ ಕಡಿಮೆ ಇತ್ತು ಅಂತ ಹೇಳಿದರೆ ನಾನು ಎಣ್ಣೆ ಸ್ವಲ್ಪ ಬಳಸ್ತೀನಿ.
ನಮ್ಮ ಕಡಲೆ ಹಿಟ್ಟು ಪಾಕದಲ್ಲಿ ಈ ರೀತಿಯಲ್ಲಿ ಬೆಂದಿರಬೇಕು, ಕುದೀತಾ ಇರಬೇಕು. ಆವಾಗ ನಾವು ಬಿಸಿ ಬಿಸಿ ತುಪ್ಪ ಹಾಕ್ಕೊಳ್ಬೇಕು, ಅದೊಂದು ಗಮನದಲ್ಲಿರಲಿ. ಈ ಥರ ಹಿಡಿ ಇರುವ ಪಾತ್ರೆಯಲ್ಲಿ ತುಪ್ಪ ಬಿಸಿ ಮಾಡಿಕೊಂಡ್ರೆ ತುಂಬ ಈಸಿ ಆಗಕ್ಕೆ ತುಪ್ಪ ಹಾಕ್ಕೊಳ್ಳೋಕ್ಕೆ. ಈ ರೀತಿಯಲ್ಲಿ ತುಪ್ಪ ಬಿಸಿ ಆಗಿರಬೇಕು. ಕೈ ಬಿಡದೆ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಒಂದು ಸರಿ ಹಾಕಿದ ತುಪ್ಪ ಹಿಟ್ಟಲ್ಲಿ ಅಬ್ಸರ್ವ್ ಆಗಬೇಕು. ಆಮೇಲೆ ಮತ್ತೊಂದು ಬ್ಯಾಚ್ ಇದೇ ಥರ ಬ್ಯಾಚ್ ವೈಸ್ ಹಾಕೊಳ್ತಾ ಹೋಗಬೇಕು. ನಾನೊಂದು ಮೂರು ಬ್ಯಾಚ್ ಮಾಡಿಕೊಂಡು ಹಾಕೊಳ್ತೀನಿ. ಒಂದೇ ಸರಿ ತುಪ್ಪ ಹಾಕೋಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ತುಪ್ಪ ಎಲ್ಲ ಅಬ್ಸರ್ವ್ ಆಗಲಿ ಹಿಟ್ಟಲ್ಲಿ. ಆಮೇಲೆ ಇನ್ನೊಂದು ಬ್ಯಾಚ್ ಆ ಥರನೇ ಹಾಕೊಂಡು ಹೋಗೋಣ. ಮೂರನೇ ಬ್ಯಾಚ್ ಕೂಡ ತುಪ್ಪ ಹಾಕೊಂಡಿದ್ದೀನಿ. ಕೈ ಬಿಡದೆ ಚೆನ್ನಾಗಿ ಕಲಕ್ತಾನೆ ಇರಬೇಕು. ಹಿಟ್ಟೆಲ್ಲ ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ತುಪ್ಪನ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವಿ ಅಷ್ಟು ಚೆನ್ನಾಗಿ ಮೈಸೂರು ಪಾಕ್ ಮರಳು ಮರಳಾಗಿರುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಕೂಡ. ಈ ಹದದಲ್ಲಿ ರೆಡಿಯಾಗಿರಬೇಕು. ನಾವು ಮೇಲೆಯಿಂದ ಈ ಥರ ಹಿಡ್ಕೊಳ್ಳುವಾಗ ಒಂಥರ ಲೇಯರ್ ಲೇಯರ್ ಆಗಿ ಅದು ಬೀಳ್ತಾ ಇರಬೇಕು. ಇದು ಕರೆಕ್ಟಾದ ಹದ. ಇವಾಗ ಒಂದು ಪ್ಲೇಟು ಇಲ್ಲ ಕೇಕ್ ಟಿನ್ನು ಯಾವುದಿದೆ ನಿಮ್ಮ ಮನೆಯಲ್ಲಿ ಅದಕ್ಕೆ ಹಾಕೋಬಹುದು. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈ ರೀತಿಯಲ್ಲಿ ಹಿಟ್ಟು ರೆಡಿಯಾಗಿರಬೇಕು. ಚೆನ್ನಾಗಿ ಗಟ್ಟಿ ಆದಮೇಲೆ ಕಟ್ ಮಾಡ್ಕೋಬೇಕು. ಪ್ಲೇಟಿಗೆನೆ ಸಾಕಾಗಿದೆ. ಇದನ್ನು ಟ್ಯಾಪ್ ಮಾಡೋದೇನು ಬೇಡ, ಹೀಗೇನೆ ಗಟ್ಟಿಯಾಗಲಿ. ಕಡಲೆ ಹಿಟ್ಟಾದ್ರಿಂದ ಬಹಳ ಬೇಗನೆ ಗಟ್ಟಿಯಾಗುತ್ತೆ. ತಣ್ಣಗಾದ್ಮೇಲೆ ಕಟ್ ಮಾಡ್ಕೊಳ್ಳೋಣ. ಫೈನಲ್ ಆಗಿ ನಮ್ಮ ಮೈಸೂರು ಪಾಕ ಈ ಹದದಲ್ಲಿ ತಣ್ಣಗಾಗಿ ರೆಡಿಯಾಗಿದೆ. ನಿಮಗೆ ಯಾವ ಆಕಾರ ಬೇಕು ಆ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳೋಣ. ಯೂಶ್ವಲಿ ಸ್ವಲ್ಪ ಉದ್ದ ಉದ್ದಕ್ಕೆ ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ನೀವು ಒಮ್ಮೆ ಇದೇ ಥರ ಟ್ರೈ ಮಾಡಿ. ಈ ರೀತಿಯ ಅದ್ಭುತವಾದ ಮೈಸೂರು ಪಾಕನ ಮನೆಯಲ್ಲೇ ಹೇಗೆ ಮಾಡೋದು ಅಂತ ತುಂಬ ಸುಲಭವಾಗಿ ತೋರಿಸ್ಕೊಟ್ಟಿದ್ದೀನಿ. ಒಮ್ಮೆ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಎಷ್ಟು ಸುಲಭವಾಗಿ ರೆಡಿಯಾಗಿದೆ ಅಂತ. ನಾನು ಹೇಳಿದ ಮೆಥಡಲ್ಲಿ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೂ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಮುಂದೆ ಅದ್ಭುತವಾದ ಹೊಸ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು. ಈ ರೀತಿಯಲ್ಲಿ ರೆಡಿ ಮಾಡ್ಕೊಂಡಿರಬೇಕು. ತುಂಬ ಸಾಫ್ಟಾಗಿರುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ.